ಸರ್.
ನಮಸ್ಕಾರ, ಹೆಸರು ಹೇಳ್ತೀರಮ್ಮ?
ಹಾ ಸರ್, ಆರ್ತಿ ಅಂತ.
ಹೇಳಿ.
ಸರ್, ಇವಾಗ ನೀವು ಕೊನೆಗೆ ಹೇಳಿದ್ರಲ್ವಾ, ವಿಶ್ವರೂಪ ಆದ್ಮೇಲೆ ನೆಕ್ಸ್ಟ್ ಬ್ರಹ್ಮನಿರ್ವಾಣ ಅಂತ ಹೇಳಿ, ಅದು ಭಗವದ್ಗೀತೆಯಲ್ಲಿ ಏನಾದ್ರು mention ಮಾಡಿದಾರಾ ಅಥವಾ ಹೇಗೆ?
ಖಂಡಿತ. 12ನೇ ಅಧ್ಯಾಯದಲ್ಲಿ ಅಕ್ಷರ ರೂಪ ಬ್ರಹ್ಮ. ನಾವು 7ರಿಂದ 12ನೇ ಅಧ್ಯಾಯ ತಗೊಂಡ್ರೆ ಅದರಲ್ಲಿ ಮುಖ್ಯವಾಗಿ ಭಗವತ್ ಸ್ವರೂಪವನ್ನ ಹೇಳ್ತಾ ಇರೋದು. 7, 8, 9 ಮುಖ್ಯವಾಗಿ ಭಗವಂತ ಜಗತ್ತು ಈ ರೀತಿಯಲ್ಲಿ ತಗೊಂಡು ಏಕರೂಪ ಈಶ್ವರವನ್ನ ಹಲವಾರು ಕಡೆ mention ಮಾಡಿರುವಂತದ್ದೇ 7, 8, 9ರಲ್ಲಿ. ಹಾಗೆ ಅಲ್ಲಿ ಕೂಡ ವಿಶ್ವರೂಪದ ಒಂದೊಂದು ಸಣ್ಣ ಸಣ್ಣ ರೀತಿಯಲ್ಲಿ ಬರುತ್ತೆ. ರಸೋಹಂ ಅಪ್ಸು ಕೌಂಟೆಯ ಈ ರೀತಿಯಲ್ಲಿ ಬಂದಾಗ ತುಣುಕಿನಲ್ಲಿ ಬರುತ್ತೆ. ಆದ್ರೆ ವಿಶ್ವ ವಿಭೂತಿ ರೂಪದಲ್ಲಿ ವಿಭೂತಿ ಯೋಗದಲ್ಲಿ ಅಂದ್ರೆ 10ನೇ ಅಧ್ಯಾಯದಲ್ಲಿ ಬರುತ್ತೆ, 11ನೇ ಅಧ್ಯಾಯದಲ್ಲಿ ವಿಶ್ವರೂಪ ರೂಪ ರೀತಿಯಲ್ಲಿ ಬರುತ್ತೆ, 12ನೇ ಅಧ್ಯಾಯದಲ್ಲಿ ಅರ್ಜುನ ಪ್ರಶ್ನೆ ಕೇಳ್ತಾನಲ್ಲ, ಅವ್ಯಕ್ತ ರೂಪ ಬ್ರಹ್ಮ ವ್ಯಕ್ತ ರೂಪ ಬ್ರಹ್ಮ ಅಂತ ಕೇಳಿದಾಗ ಅಲ್ಲಿ ಅಕ್ಷರ ರೂಪ ಬ್ರಹ್ಮವನ್ನ ತಗೊಂಡಾಗ ಅರೂಪ ಬ್ರಹ್ಮ ಅಥವಾ ನಿರ್ಗುಣ ಬ್ರಹ್ಮ ಅಥವಾ ನೀವೇ ಅಂತ ಅನ್ನುವಂತಹ ವಿಚಾರವನ್ನ ಅರ್ಥೈಸ್ಕೊಳ್ಳುವಂಥದ್ದಿದೆ. ನೇರವಾಗಿ ಇರುತ್ತಿಲ್ಲ, ಅರ್ಥೈಸ್ಕೊಂಡಾಗ ಗೊತ್ತಾಗುತ್ತೆ. ಸೊ ಅಲ್ಲೇ ಇಲ್ಲ ಇದೆ, ಯಾವುದು ಸ್ವಂತ ವಿಚಾರ.
Thank you sir.
ಧನ್ಯವಾದ. ಅನುಪಮಾನವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಪ್ರತಿಯೊಂದು ಸೃಷ್ಟಿಕರ್ತ ಭಗವಂತನೇ ಹೇಳಿದ್ರಿ. ನನ್ಗೆ ಯಾವಾಗ್ಲೂ ಅನ್ಸುತ್ತೆ, ಇದು ಪ್ರತಿಯೊಂದನ್ನ ಭಗವಂತನೇ ಸೃಷ್ಟಿ ಮಾಡಿದಾನೆ ಅಂದ್ರೆ ಯಾಕೆ ಕೆಟ್ಟದ್ದನ್ನ ಸೃಷ್ಟಿ ಮಾಡ್ದ?
ವೆರಿ ಗುಡ್,
ಒಳ್ಳೇದೇ ಎಲ್ಲ ಸೃಷ್ಟಿ ಮಾಡ್ಬೋದಿತ್ತಲ್ಲ ಸರ್, ಯಾಕೆ?
ವೆರಿ ಗುಡ್. ಖಂಡಿತ ಇದು ಕೂಡ ಡೀಟೇಲ್ಡ್ ಆನ್ಸರ್ ಬೇಕು ಅಂದ್ರೆ ಅಗೇನ್ I think ನಾನು Vedanta ಪ್ರೈಮರ್ ಮತ್ತು ತತ್ವಬೋಧದಲ್ಲಿ ವೈ ಕ್ರಿಯೇಷನ್ ಅಂತಾನೆ ಮಾತಾಡಿದೆ. ಸೃಷ್ಟಿ ಪ್ರಕ್ರಿಯೆಯಲ್ಲಿ ವೈ ಕ್ರಿಯೇಷನ್ ಅಂತಾನೆ. ಈ ಪ್ರಶ್ನೆಯನ್ನ ಕೇಳಿದ್ರೆ ನೀವು ಸೆಮೆಟಿಕ್ ರಿಲಿಜನ್ಸ್ ಅಲ್ಲಿ ಭಗವಂತನ ಇಷ್ಟ ಅದಕ್ಕೆ ಮಾಡ್ದ ಅಂತ ಹೇಳುತ್ತೆ. ಆದ್ರೆ ಹಿಂದೂ ಸನಾತನ ಧರ್ಮ ಇಲ್ಲಿ ತಗೊಂಡಾಗ ಸೃಷ್ಟಿ ಅನ್ನುವಂಥದ ಅರ್ಥ ಕ್ರಿಯೇಷನ್ ಅಲ್ಲ. ಬೇರೆ ಜಗತ್ತಿನಲ್ಲಿ ಯಾವುದ್ರಲ್ಲೇ ನೀವು ನೋಡೋದು ಸೃಷ್ಟಿ is equal to creation. Vedanta ದ ವಿಚಾರದಲ್ಲಿ ಮತ್ತು ವೈದಿಕ ತತ್ವದಲ್ಲಿ ಸೃಷ್ಟಿ ಅನ್ನುವಂಥದ್ದು it is not creation, it is manifestation and unmanifestation. ಇದನ್ನೇ ಕೃಷ್ಣ ಹೇಳೋದು, ಅವ್ಯಕ್ತ ವ್ಯಕ್ತ ಅವ್ಯಕ್ತ ವ್ಯಕ್ತಯ ಸರ್ವಾಹ ಪ್ರಭವಂತ್ಯ ಹರಾಗಮಿ. ನನಗೆ ತಿಳಿದ ಮಟ್ಟಿಗೆ 8ನೇ ಅಧ್ಯಾಯ. ಅಂದ್ರೆ ಅರ್ಥ ಇಲ್ಲಿ ಮ್ಯಾನಿಫೆಸ್ಟೇಷನ್ ಮತ್ತು ಅನ್ಮ್ಯಾನಿಫೆಸ್ಟೇಷನ್ ಆಗ್ತಿದೆ, ಹೊಸ ಕ್ರಿಯೇಷನ್ ಆಗ್ತಾ ಇದೆ. ಅಂದ್ರೆ ಅರ್ಥ ಹೇಗೆ ಅಂದ್ರೆ ಯಾವ್ದು ಇತ್ತು ಅದೇ ತೋರ್ತಾ ಇಲ್ಲ, ಅದು ತೋರುವಂತದನ್ನ ಮ್ಯಾನಿಫೆಸ್ಟ್ ಅಂತೀವಿ. ಹಾಗೆ ಯಾವುದು ತೋರ್ತಾ ಇದ್ದಿದ್ದು ಕಾಣಿಸ್ದಿಲ್ಲ ಇರುತ್ತೆ ಅದನ್ನ ಅನ್ಮ್ಯಾನಿಫೆಸ್ಟೇಷನ್ ಅಂತ ಹೇಳಿ. ಈಗ ಒಂದು ಸಮುದ್ರ ಸಾಗರವನ್ನ ನೋಡಿ, ಸಾಗರದಲ್ಲಿ ಅಲೆಗಳು ಬಂತು, ಅಲೆ ಸೃಷ್ಟಿ ಆಯ್ತಾ? ಇಲ್ಲ. ಅಲೆ ಅಂದ್ರೆ ಏನು? ನೀರೇ. ನೀರೇ ತೋರುವಂತಹ ರೂಪ ಈ ರೀತಿಯಾದಾಗ ಅದಕ್ಕೆ ಅಲೆ ಅಂತ ಹೇಳ್ತೀವಿ. ಹಾಗೆ ಭಗವಂತ ಸೃಷ್ಟಿ ಮಾಡಿದ್ದಾನೆ. ನೀವು ಅದೇ ಪ್ರಶ್ನೆಯನ್ನ ಏನಾಗಿದ್ರೆ ಭಗವಂತ ಸೃಷ್ಟಿಕರ್ತನಾಗಿ ಯಾಕೆ ಇದನ್ನ ಮಾಡ್ದ ಅಂತ. ಭಗವಂತ ಸೃಷ್ಟಿಕರ್ತನಷ್ಟೇ ಅಲ್ಲ, ಭಗವಂತನೇ ಸೃಷ್ಟಿ. That's what is the difference. God created the world, ಅಥವಾ world has been created by God. World is nothing but God.
ಭಗವಂತನೇ ಸೃಷ್ಟಿಯಾಗಿದ್ದಾನೆ. ಇದು ಇನ್ನು ಎರಡನೇದು, ಯಾಕೆ ಮಾಡ್ದ ಈ ಕೆಟ್ಟದು ಅಂತ. ಕೆಟ್ಟದು ಅನ್ನೋಂಥದ್ದು ಯಾವುದೂ ಇಲ್ಲ. ಆದ್ರೆ ನಮ್ಮ ಸುತ್ತಮುತ್ತಲಿರುವಂತಹ ಮಾನಸಿಕ ವಿಚಾರಗಳನ್ನು ನೋಡಿದಾಗ ಕೆಟ್ಟದು ಕಾಣುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ it is not the play of God. ಇದು ಭಗವಂತನ ಲೀಲೆ ಅಂತನೋ, ಭಗವಂತನ ಇಚ್ಛೆ ಅಂತನೋ, ಭಗವಂತನ ಕಾಮ ಅಂತನೋ ಅಲ್ಲ. ಇಲ್ಲಿ ಮುಖ್ಯವಾಗಿ ನಮ್ಮ ನಮ್ಮ ಕರ್ಮ. ಮೊದಲನೇ ಕರ್ಮ ಏನು? ಮೊದಲನೇ ಕರ್ಮ ಅಂತ ಬರೋದು ಯಾವಾಗ ಅಂದ್ರೆ ಕ್ರಿಯೇಷನ್ ಅಂತ ಬಂದಾಗ. When did you create ಅಂದಾಗ ಯಾವಾಗ ಅಂತ ಬರುತ್ತೆ. ಮ್ಯಾನಿಫೆಸ್ಟೇಷನ್, ಅನ್ಮ್ಯಾನಿಫೆಸ್ಟೇಷನ್ ಅನ್ನೋದು ಒಂದು ಸರ್ಕಲ್ ನ ರೀತಿ. ಒಂದು ಸರ್ಕಲ್ ನ ನೀವು ನೋಡಿದ್ರೆ ಇದಕ್ಕೆ ಮೊದಲು ಮತ್ತು ಕೊನೆ ಇಲ್ಲ. ಅಥವಾ ನೀವು ಸೈನ್ಸ್ ಸ್ಟೂಡೆಂಟ್ ಆಗಿದ್ರೆ ಇನ್ಫಿನಿಟ್ ಸೈನುಸಾಯ್ಡಲ್ ವೇವ್ ನ ನೋಡಿ, ಆ ಸೈನುಸಾಯ್ಡಲ್ ವೇವ್ಗೆ ಸ್ಟಾರ್ಟಿಂಗ್ ಇರೋದೇ ಇಲ್ಲ. ಹಾಗೆ ಸೃಷ್ಟಿ ಅನ್ನುವಂಥದ್ದು ಯಾವಾಗ ಶುರು ಆಯ್ತು ಅನ್ನುವಂಥದ್ದಿಲ್ಲ, ಯಾವಾಗಲೂ ನಡೀತಾ ಇರುವಂಥದ್ದು. ಅದಕ್ಕೆ ನಾವು ಸೃಷ್ಟಿಯನ್ನ ಚಕ್ರ ಅಂತೀವಿ. ಚಕ್ರಕ್ಕೆ ಮೊದಲು ಕೊನೆಗಳಿಲ್ಲ, ಮೊದಲ ಸೃಷ್ಟಿ ಅನ್ನೋದಿಲ್ಲ, ನಡೀತಾ ಇರುವಂಥದ್ದನ್ನೇ ಸೃಷ್ಟಿ ಅಂತ ಕರೆಯೋದು. ಆದ್ರೆ ಅದು ಒಂದಷ್ಟು ಕಾಲ ಸೃಷ್ಟಿಯ ರೂಪದಲ್ಲಿರುತ್ತೆ, ಸ್ಥಿತಿಯ ರೂಪದಲ್ಲಿರುತ್ತೆ, ಒಂದಷ್ಟು ಕಾಲ ಪ್ರಳಯದ ರೂಪದಲ್ಲಿರುತ್ತೆ. ಆ ಸೃಷ್ಟಿ ಸ್ಥಿತಿ ಪ್ರಳಯ, ಸೃಷ್ಟಿ ಸ್ಥಿತಿ ಪ್ರಳಯ ಇದು ಆಗ್ತಾ ಇರೋದು. ಹಾಗಾಗಿ ನಿಮಗೆ ಏನಾದ್ರು ಕೆಟ್ಟದ್ದು ಕಾಣಿಸ್ತಾ ಇದ್ರೆ ಅದು ನಮ್ಮ ನಮ್ಮ ಕರ್ಮದ ದೃಷ್ಟಿಯಿಂದಲೇ ಹೊರತು ಜಗತ್ತಿನಲ್ಲಿ there is no ಕೆಟ್ಟದು. ಜಗತ್ತು is divine, universe is divine. But ನಿಮಗೆ ಕೆಟ್ಟದು ಕಾಣಿಸೋದು ಯಾವ್ದು ಅಂದ್ರೆ ಮನುಷ್ಯನ ಸ್ವಭಾವ, ಮನುಷ್ಯನ ಮನಸ್ಸು, ಮನುಷ್ಯನ ಒಂದು ವಿಚಾರಧಾರೆಗಳು. ಆ ಮನುಷ್ಯನ ವಿಚಾರಧಾರೆಗಳು ಬಂದಿರೋದಕ್ಕೆ ಕಾರಣ ಭಗವಂತ ಅಲ್ಲ, ಮನುಷ್ಯನ ಕರ್ಮ. ಕರ್ಮ ಅಂತಂದಾಗ ಏನು ಅನ್ನೋದು ಮುಂದಿನ I think 5ನೇ ಕ್ಲಾಸ್ 6ನೇ ಕ್ಲಾಸ್ ಅಲ್ಲಿ ಕೂಡ ಆ ಕರ್ಮ ಥಿಯರಿಯನ್ನ ಕೂಡ ನಾವು ನೋಡ್ತೀವಿ. ಕರ್ಮ ಅಂದ್ರೆ ಯಾವ ರೀತಿ ಕರ್ಮ ಆಗತ್ತೆ ಅಂತ ಇಲ್ಲಿ ಹೆಚ್ಚು ನೋಡ್ತೀವಿ. ಬಟ್ ಬೇಸಿಕಲಿ ಇಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಜಗತ್ತಿನಲ್ಲಿ ಕೆಟ್ಟದನ್ನೋದಿಲ್ಲ. There is nothing called bad, everything is divine. ನಾವು ಅದನ್ನೇ ನಾವು ನೋಡಿದ್ವಿ. ಇವತ್ತು ಎಲ್ಲವನ್ನ ನಾವು ಪೂಜೆ ಮಾಡುವಾಗ ಪ್ರತಿಯೊಂದು ಕೂಡ ಭಗವಂತನ ಸೃಷ್ಟಿಯಲ್ಲಿ ಎಲ್ಲವೂ ಕೂಡ ಡಿವೈನೇ. ಭಗವಂತನ ಸೃಷ್ಟಿಯಾಗಿರುವಂತ ಮನುಷ್ಯನು ಕೂಡ ಡಿವೈನೇ ಆಗಿರ್ಬೇಕು. ಆದ್ರೆ ಆ ಡಿವೈನ್ ಕ್ವಾಲಿಟೀಸ್ ನ ಕಾಣಿಸ್ದಲೇ ಇದ್ದಾಗ ನಾವು ಅದನ್ನ ಕೆಟ್ಟದ್ದು ಅಂತ ಕರಿತೀವಿ.
ಪ್ರಮೋದ್ ಸರ್, ಅದು ಯೂಟ್ಯೂಬ್ ಅಲ್ಲಿ ಎರಡು ಪ್ರಶ್ನೆಗಳು ರಿಲೇಟೆಡ್ ಇದೆ. ಒಬ್ರು ಜ್ಯೋತಿ ವಸಿಷ್ಠ ಅಂತ ಅವ್ರು ಕೇಳ್ತಾ ಇದ್ದಾರೆ, ನಮ್ಮ ಧರ್ಮದಲ್ಲಿ ದೇವರು ಇದ್ದಾನೆ ಅಂತ ಅಂತೀರಾ, ಹೇಗೆ ಪ್ರೂವ್ ಮಾಡುವಿರಿ ಅಂತ ಕೇಳಿದ್ರೆ ನಾವು ಹೇಗೆ ತಿಳಿಸ ಹೇಳಬೇಕು ಅಂತ ಕೇಳಿದ್ದಾರೆ. ಹಾಗೆ ರವಿಶಂಕರ್ ಅವರು, ನಮ್ಮ ಸನಾತನ ಧರ್ಮದಲ್ಲೂ ಕೆಲವು ಮತಗಳಲ್ಲಿ ಒಂದೇ ಭಗವಂತ ಅಂತ ಒಪ್ಕೊಳ್ಳೋದಿಲ್ಲ, ಒಬ್ಬನೇ ಈಶ್ವರ ಅಂತ ಒಪ್ಕೊಳ್ಳೋದಿಲ್ಲ, ಒಬ್ಬ ಭಗವಂತ ಇದ್ದಾನೆ ಹಾಗೂ ಬೇರೆ ಅದರ್ ಗಾಡ್ಸ್ ಕೂಡ ಇರ್ತಾರೆ, ಡಿಮಿ ಗಾಡ್ಸ್ ಕೂಡ ಇರ್ತಾರೆ ಅಂತ ಹೇಳ್ತಾರೆ. ಇದನ್ನ ಹೇಗೆ ಇಂಟರ್ಪ್ರಿಟ್ ಮಾಡೋದು ಅಂತ ಕೇಳ್ತಾ ಇದ್ದಾರೆ.
ವೆರಿ ಗುಡ್, ಎರಡು ಕೂಡ ಒಳ್ಳೆಯ ಪ್ರಶ್ನೆಗಳು. ಮೊಟ್ಟ ಮೊದಲನೇದು, ಭಗವಂತನನ್ನ ಪ್ರೂವ್ ಮಾಡೋದು ಹೇಗೆ ಅಂತ. ಖಂಡಿತ ಪ್ರೂವ್ ಮಾಡೋದಕ್ಕಾಗಲ್ಲ. ಇನ್ಫರೆನ್ಸ್ ಮೂಲಕ ಏನೋ ಒಂದು ಲಾಜಿಕಲ್ ಆಗಿ ತರ್ಬೋದು, ಪ್ರೂವ್ ಮಾಡೋದಕ್ಕಾಗಲ್ಲ. ಪ್ರೂವ್ ಮಾಡೋದಕ್ಕೆ ಆಗೋದೇ ಆಗಿದ್ರೆ ಸೈಂಟಿಸ್ಟ್ಗಳು ಕೂಡ ಒಪ್ಕೊಳ್ತಿದ್ರು, ಇದನ್ನ ಲ್ಯಾಬೊರೇಟರಿಯಲ್ಲಿ ಪ್ರೂವ್ ಮಾಡೋಕ್ಕಾಗ್ತಿತ್ತು. ಲ್ಯಾಬೊರೇಟರಿಯಲ್ಲಿ ಪ್ರೂವ್ ಮಾಡುವಂತ ವಸ್ತು ಅಲ್ಲ ಭಗವಂತ ಅನ್ನುವಂಥದ್ದು, ಚೈತನ್ಯ ಅನ್ನೋದು ಮೊಟ್ಟ ಮೊದಲು ಅರ್ಥ ಮಾಡೋದು. ಹಾಗಂತ ಪ್ರೂವ್ ಮಾಡಕ್ಕಾಗ್ದಲ್ಲದೆಲ್ಲವೂ ಕೂಡ ಇಲ್ಲವಾ ಅಂದ್ರೆ ಖಂಡಿತ ಆಗಲ್ಲ. ಇರುವಂತಹದ್ದೇ ಭಗವಂತ. ಅವರ ಕನ್ಸೆಪ್ಷನ್ ಆಫ್ ಗಾಡ್ ನ ಚೇಂಜ್ ಮಾಡೋದಷ್ಟೇ ಹೊರತು ನಾವಿಲ್ಲಿ ಭಗವಂತನನ್ನ ತೋರಿಸಿ ಆಬ್ಜೆಕ್ಟಿಫೈ ಮಾಡಕ್ಕಾಗಲ್ಲ.
ಇರೋದೇ ಭಗವಂತ ಅಂತ ತೋರಿಸಿದಾಗ ಅದರ ಒಂದು ವಿಚಾರಧಾರೆಯನ್ನ ಮಾಡಿದಾಗ, Vedanta ದಲ್ಲಿ ಬಂದಾಗ ನಿಮ್ಗೆ ಭಗವಂತ ಅಂದ್ರೆ ಏನು ಅಂತ ಹೇಳ್ತಾ ಆ ಬ್ರಹ್ಮವನ್ನ ವಿಚಾರಧಾರೆಯನ್ನ ಮಾಡಿಸಿ, ಸಿಸ್ಟಮ್ಯಾಟಿಕ್ ಸ್ಟಡಿ ಮಾಡಿಸಿ, ಕೊನೆಗೆ the subject ಅಂದ್ರೆ ನೀವೇ ಆ ಚೈತನ್ಯ ಅಂತ ತೋರಿಸ್ಕೊಡುತ್ತೆ ಹೊರತು ಅಗೇನ್ ಆ ಚೈತನ್ಯವನ್ನ ಪ್ರೂವ್ ಮಾಡಿ ಯಾವ್ದಾದ್ರು ಲ್ಯಾಬೊರೇಟರಿ ಖಂಡಿತ ಆಗುತ್ತೆ. Chaitanya is not a object for scientific study, because ಆ ಸೈಂಟಿಸ್ಟ್ಗೂ ಕೂಡ ಚೈತನ್ಯ, ಆ ಸೈಂಟಿಸ್ಟ್ ಪ್ರೂವ್ ಮಾಡೋದಕ್ಕೆ ಹೋಗ್ತಾ ಇರುವಂತ ಚೈತನ್ಯವೂ ಕೂಡ ಆ ಚೈತನ್ಯವೇ ಆಗಿರುತ್ತೆ, ಪ್ರೂವ್ ಮಾಡೋದಕ್ಕಾಗುತ್ತೆ. ಬಟ್ ಶಾಸ್ತ್ರ ಪ್ರಮಾಣ, ಯುಕ್ತಿ ಮತ್ತು ಅನುಭವವನ್ನ ನೋಡಿ ಅರ್ಥ ಮಾಡ್ಕೋಬಹುದು. ಇದು this is a matter of understanding, not proving or disproving. ಹಾಗಂತ ಅವ್ರು ಡಿಸ್ಪ್ರೂವ್ ಮಾಡೋಕ್ಕಾಗತ್ತಾ? ಡೆಫಿನೆಟ್ಲಿ ಮಾಡೋಕ್ಕಾಗತ್ತೆ. ಮೊದಲನೇದು. ಇನ್ನು ಎರಡನೇದು ತುಂಬಾ ಒಳ್ಳೆ ಪ್ರಶ್ನೆ, ಖಂಡಿತ ಹೌದು. ನಮ್ಮ ಸನಾತನ ಧರ್ಮದಲ್ಲೂ ಕೂಡ ಭಗವಂತ ಒಬ್ಬನೇ, ಏಕಮೇವಾದ್ವಿತೀಯಂ ಬ್ರಹ್ಮ ಅಂತ ಹೇಳಿದ್ರು ಕೂಡ ಹಲವಾರು ದೇವತೆಗಳು ಈ ತರದೆಲ್ಲ ಕಾಣುತ್ತಲ್ಲ. ಹೌದು, ಖಂಡಿತ ಇದೆ. ಏನು ನಾವೇ ಹೇಳ್ತೀವಿ, ಅಗ್ನಿದೇವ, ವಾಯುದೇವ, ವರುಣದೇವ, ಮಿತ್ರ, ಚಂದ್ರ, ಈ ರೀತಿಯಲ್ಲಿ 10 ಹಲವು ದೇವತೆಗಳನ್ನ ನಾವು ನೋಡ್ತೀವಿ. ಹಾಗಾದ್ರೆ ಇಲ್ವಾ ಅಂದ್ರೆ ಇಟ್ಕೋಬಹುದು, ಏನು ತೊಂದರೆ ಇಲ್ಲ, ಖಂಡಿತ ಇದೆ, is nothing wrong. ಇಲ್ಲಿ ನಾವು ನೋಡ್ತಾ ಇರೋದಂದ್ರೆ ಇರೋದು ಒಂದೇ ಚೈತನ್ಯ, ಆ ಒಂದೇ ಚೈತನ್ಯ ಬೇರೆ ಬೇರೆ ರೂಪದಲ್ಲಿ ತೋರ್ತಾ ಇದೆ. ಆ ರೂಪದಲ್ಲಿ ತೋರಿದಾಗ ಅದರ ಹಿಂದೆ ಇರುವಂತಹ ಆ ಚೈತನ್ಯಕ್ಕೆ ನಾವು ಆ ಹೆಸರು ಕೊಡ್ತಾ ಇದೀವಿ. ಉದಾಹರಣೆಗೆ ನಮ್ಮ ದೇಶದ ಒಂದು ಪಾರ್ಲಿಮೆಂಟರಿ ಸ್ಟ್ರಕ್ಚರ್ ನ ನೋಡೋಣ. ಪಾರ್ಲಿಮೆಂಟರಿ ಸ್ಟ್ರಕ್ಚರ್ ಅಲ್ಲಿ who is the main ಅಂತ ಅಂದಾಗ ಪ್ರೈಮ್ ಮಿನಿಸ್ಟರ್ ಅಂತ ನಾವು ನೋಡ್ತೀವಿ. ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಅದರ ಸುತ್ತಮುತ್ತ ಕ್ಯಾಬಿನೆಟ್ ಮಿನಿಸ್ಟರ್ಗಳಿದ್ದಾರೆ, ಅದಲ್ಲದೆ ಎಂಪಿಗಳಿದ್ದಾರೆ, ಅದನ್ನಲ್ಲದೆ ಸ್ಟೇಟ್ ಗಳನ್ನ ನಡೆಸೋದಕ್ಕೆ ಸಣ್ಣ ಸಣ್ಣ MLAಗಳು, ಈ ರೀತಿಯಲ್ಲಿ ಒಂದು ಪಾರ್ಲಿಮೆಂಟರಿ ಸ್ಟ್ರಕ್ಚರ್ ನಾವು ನೋಡ್ತೀವಿ. ನಮಗೆ ಯಾವುದೇ ಒಂದು ನ್ಯಾಷನಲ್ ಲೆವೆಲ್, ಸೆಂಟ್ರಲ್ ಲೆವೆಲ್ ನೋಡಿದಾಗ ಗ್ರಾಂಟ್ಸ್ ಬರಬೇಕು ಅಂದ್ರೆ it should go through either prime minister ಕಡೆಯಿಂದ ಆಗಬೇಕು, ಎಲ್ಲವೂ ಕೂಡ ಅಲ್ಲಿಂದ ಆಗುತ್ತೆ. ಆದ್ರೆ ಎಲ್ಲರೂ ಕೂಡ ಪ್ರೈಮ್ ಮಿನಿಸ್ಟರ್ ಹತ್ರನೇ ಹೋಗ್ತಾರಾ? ಇಲ್ಲ. ಟೆಕ್ಸ್ಟೈಲ್ ರಿಲೇಟೆಡ್ ಆದ್ರೆ ಟೆಕ್ಸ್ಟೈಲ್ ಮಿನಿಸ್ಟರ್ ಹತ್ರ ಹೋಗ್ತಾರೆ, ಅವ್ರ ಹತ್ರ ಹೋಗಿ ಕೇಳ್ತಾರೆ, ನಮ್ಗೆ ಇದಿದೆ ಪ್ಲೀಸ್ ದಯವಿಟ್ಟು ಇದನ್ನ ಮಾಡಿಸ್ಕೊಡಿ ಅಂತ. ಆಯ್ತು ಅಂತ ಅವ್ರು ತಗೊಳ್ತಾರೆ. ಅದನ್ನ ತಗೊಂಡೋಗಿ ಏನ್ ಮಾಡ್ತಾರೆ ಅವರೆಲ್ಲ, ಮತ್ತೆ ಅದು ಪ್ರೈಮ್ ಮಿನಿಸ್ಟರ್ಗೆ ಹೋಗುತ್ತೆ. ಪ್ರೈಮ್ ಮಿನಿಸ್ಟರ್ಗೆ ಹೋಗಿ ಪ್ರೈಮ್ ಮಿನಿಸ್ಟರ್ ಅಪ್ರೂವಲ್ ತಗೊಂಡು ಮತ್ತೆ ಬರುತ್ತೆ. ನಿಮ್ಗೆ ಇನ್ಯಾರೋ ಒಬ್ರು ಮೈನಿಂಗ್ ರಿಲೇಟೆಡ್ ಕೇಳ್ತಾರೆ, ಅದಕ್ಕೆ ಮೈನಿಂಗ್ ಮಿನಿಸ್ಟರ್ ಹೋಗ್ತಾರೆ, ಇನ್ನೊಬ್ರು ರೈಲ್ವೆ ಮಿನಿಸ್ಟರ್ ಕೇಳ್ತಾರೆ. ಈ ರೀತಿ ಬೇರೆ ಬೇರೆ ದೇವತೆಗಳು ಅಂತ ನಾವ್ ಯಾವ್ದು ಕರಿತೀವಿ ಅದೆಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಅಥವಾ ಸಣ್ಣ ಸಣ್ಣ ಪೋರ್ಟ್ಫೋಲಿಯೋಗಳು ಈ ರೀತಿಯಲ್ಲಿ ಇರುವಂತದ್ದು. ಅಂದ್ರೆ ಅಗ್ನಿ ಅಂತ ಅಷ್ಟೇನೆ ನೋಡಿದಾಗ ಅದಕ್ಕೊಂದು ದೇವತೆ ಅಂತ ಹೇಳ್ತೀವಿ. ಆದ್ರೆ ಅಗ್ನಿಯ ಹಿಂದೆ ಇರುವಂತಹ ಚೈತನ್ಯ ಒಂದೇ ಅಂತ ನೋಡಿದಾಗ ಒಂದೇ ವಿಷಯವಾಗಿ ಕಾಣುತ್ತೆ. ಅಂದ್ರೆ ಎಲ್ಲದರ ಮೂಲಕ ಇದನ್ನೇ ಕೃಷ್ಣ ಕೂಡ ಹೇಳ್ತಾನೆ ಗೀತೆಯಲ್ಲಿ, ನೀನು ಯಾವ ಯಾವ ರೀತಿಯಲ್ಲಿ ಯಾವ ಯಾವ ರೂಪದಲ್ಲಿ ನೀನು ಪೂಜೆ ಮಾಡೋದು ಕೂಡ ಅದು ನನಗೆ ಬರುತ್ತೆ ಅಂತ. ಅಲ್ಲಿ ನನಗೆ ಅಂದ್ರೆ ಕೃಷ್ಣ ಅಂತಲ್ಲ, ಭಗವಂತ ಈಶ್ವರ ಅಂತ. ಅಂದ್ರೆ ನೀವ್ ಯಾರಿಗೆ ಈಗ ನೀವು ಬ್ಯಾಂಕ್ ಹೋಗಿ ಕ್ಯಾಶಿಯರ್ ಹತ್ರ ದುಡ್ಡು ಕೊಡ್ತೀರಾ, ಕ್ಯಾಶಿಯರ್ ಇಟ್ಕೋತಾನೆ ಖಂಡಿತ ಇಲ್ಲ, ಮತ್ತದು ಅಕೌಂಟ್ಗೆ ಮ್ಯಾನೇಜರ್ ಹತ್ರ ಹೋಗುತ್ತೆ. ನೀವು ಕ್ಯಾಶಿಯರ್ ಹತ್ರ ದುಡ್ಡು ತಗೊಳ್ತೀರಾ, ಅಗೇನ್ ಅದು ಮ್ಯಾನೇಜರ್ ಕಡೆಯಿಂದ ಅಥವಾ ಯಾವ್ದ್ರ ಕಡೆಯಿಂದ ಬರುತ್ತೆ ಬೇಸಿಕಲಿ. ಸೊ ಹಾಗೆ ಇನ್ ಪ್ರಿನ್ಸಿಪಲ್ ನಾವು ಡೈರೆಕ್ಟ್ ಇಕ್ವೇಟ್ ಮಾಡಬಾರ್ದು ಎಕ್ಸಾಂಪಲ್ಸ್ ಗಳನ್ನು. ಹಾಗೆ ದೇವತೆಗಳು ಅನ್ನುವಂಥದ್ದು ಈ ಆರ್ಡರ್ ನಾವ್ ಆಗ್ಲೇ ಹೇಳಿದ್ವಲ್ಲ, ಈ order which is called as Ishwara, ಆ ಆರ್ಡರ್ ನ ಸಸ್ಟೈನ್ ಮಾಡೋದಕ್ಕೆ ಇರುವಂತಹ ಒಂದಷ್ಟು ತತ್ವಗಳನ್ನ ನಾವು ದೇವತೆಗಳು ಅಂತ ಕರಿತೀವಿ. ಸೊ ಹಾಗಾಗಿ ದೇವತೆಗಳನ್ನ ಒಪ್ಕೋಬಹುದು ಖಂಡಿತವಾಗಿ, ಒಂದೊಂದು ದೇವತೆಗಳನ್ನು ಪೂಜಿಸಬಹುದು. ಆದ್ರೆ ಅರ್ಥ ಮಾಡ್ಕೋಬೇಕಾದ್ರೆ ಆ ಪೂಜೆಗಳನ್ನ ಮಾಡ್ತಾ ಇರೋದು ನಾವು ಆ ನಿಸರ್ಗ ಅಥವಾ ನೈಸರ್ಗಿಕ ಪ್ರಕೃತಿಯ ವಿಚಾರದ ಹಿಂದೆ ಇರುವಂತಹ ಚೈತನ್ಯವನ್ನೇ ಹೊರತು ನಾವು ಬೆಂಕಿಗೆ ಪೂಜೆ ಮಾಡ್ತಾ ಇಲ್ಲ, ಅಗ್ನಿ ದೇವನಿಗೆ ಪೂಜೆ ಮಾಡ್ತಾ ಇಲ್ಲ, ನೀರಿಗೆ ಮಾಡ್ತಾ ಇಲ್ಲ, ವರುಣ ದೇವನಿಗೆ ಮಾಡ್ತಿದ್ವಿ. ಅಲ್ಲಿ ದೇವ ಅಂದ್ರೆ ದಿವ್ ಅನ್ನುವಂತಹ ಒಂದು ಧಾತುವಿಂದ ಪ್ರಕಾಶ ಅನ್ನುವಂತಹ ಬರುತ್ತೆ. ಪ್ರಕಾಶ ಅಂದ್ರೆ ಚೈತನ್ಯ. ಸೊ ಚೈತನ್ಯ ಇರೋದು ಒಂದೇ, ಅದೇ ಭಗವಂತ. ಸೊ ಒಂದೇ ಬೇರೆಯಾಗಿ ನಾವಿವಾಗ ನೋಡಿದ್ವಲ್ಲ, ಒನ್ ಇನ್ ಮೆನಿ, ಪ್ರತಿಯೊಂದು ದೇವತೆಗಳನ್ನ ಪೂಜೆ ಮಾಡುವಾಗ್ಲೂ ಆ ಒಂದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಆ ಒಂದೇ ಭಗವಂತ ಪ್ರತಿ ಎಲ್ಲ ದೇವತೆಗಳ ರೂಪದಲ್ಲೂ ಬರ್ತಾ ಇದೆ ಅನ್ನೋದು ತಿಳ್ಕೋಬೇಕು. ಕೊನೆಗೆ ಇರೋದು ಒಂದೇ ಅಂತ ತಿಳ್ಕೊ. One in many, many in one and only one. This is the speech. ನಮ್ದು ಎರಡು ಪ್ರಶ್ನೆ ಒಂದಂದ್ರೆ ಯಾರೋ ಇಬ್ರು ಹ್ಯಾಂಡ್ ರೈಸ್ ಮಾಡಿದ್ರೆ ಅವಕಾಶ ಕೊಡು.
ನಮಸ್ತೆ ಗುರುಗಳೇ,
ಹೆಸರು ಹೇಳ್ಬೋದಮ್ಮ?
ನನ್ನ ಹೆಸರು ಚೈತನ್ಯ. ಇದು ಟ್ರಾನ್ಸಿಡೆಂಟಲ್, ಟ್ರಾನ್ಸೆಂಡೆನ್ಸ್ ಅನ್ನೋ ಪದಕ್ಕೆ ಸ್ವಲ್ಪ ಮೀನಿಂಗ್ ಹೇಳಿ. ಆಮೇಲೆ
ಟ್ರಾನ್ಸೆಂಡೆಂಟಲ್ ಅಂದ್ರೆ ಅತೀತ ಅಂತ, ಅಂದ್ರೆ ಮೀರಿದಂಥದ್ದು ಅಂತ. ಯಾವುದು ವ್ಯಾವಹಾರಿಕವನ್ನ ಮೀರಿರುತ್ತೋ ಅದು ಟ್ರಾನ್ಸೆಂಡೆಂಟ್. ನಿಮ್ಗೆ ಸಣ್ಣ ಉದಾಹರಣೆ ಅಂದ್ರೆ ಚಿನ್ನದಿಂದ ಆದಂತಹ ಆಭರಣಗಳನ್ನೆಲ್ಲವನ್ನ ನೋಡಿ. ಆಭರಣಗಳಲ್ಲೆಲ್ಲದರಲ್ಲೂ ಚಿನ್ನ ಇದೆ, ಆದ್ರೆ ಚಿನ್ನ ಆಭರಣವಷ್ಟೇ ಅಲ್ಲ, ಅದನ್ನ ಮೀರಿದ್ದು, ಹೌದಲ್ವಾ? ಬಳೆಯೇ ಚಿನ್ನ ಅಲ್ಲ, ಉಂಗುರವೇ ಚಿನ್ನ ಅಲ್ಲ, ಸರವೇ ಚಿನ್ನ ಅಲ್ಲ. ಬಳೆಯೂ ಚಿನ್ನ, ಉಂಗುರವೂ ಚಿನ್ನ, ಸರವೂ ಚಿನ್ನ. ಆದ್ರೆ ಚಿನ್ನ ಈ ಮೂರೂ ಆಗಿದೆ, ಅದು ಇಮನೆಂಟ್, ಅಂತರ್ಗರ್ಭಿತವಾಗಿರೋದು. ಟ್ರಾನ್ಸೆಂಡೆಂಟ್ ಅಂದ್ರೆ ಈ ಮೂರನ್ನು ಮೀರಿದಂಥದ್ದು. ಹಾಗೆ ಭಗವಂತತ್ವ ಅನ್ನುವಂಥದ್ದು, ಚೈತನ್ಯ ಅಂತ ಅನ್ನುವಂಥದ್ದು ವಿಶ್ವವಾಗಿದೆ, ವಿಶ್ವಾತೀತವೂ ಆಗಿದೆ. ಆ ರೀತಿಯಲ್ಲಿ ಅರ್ಥ ಮಾಡ್ಬೋದು ಟ್ರಾನ್ಸೆಂಡೆಂಟ್, ಅತೀತ.
ಇನ್ನೊಂದು ಪ್ರಶ್ನೆ, ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಂತ, ಅದು ಹೇಗೆ ಅರ್ಥೈಸ್ಕೋಬೇಕು ಅಂತ.
ಮಾಮೇಕೆ ಶರಣ. ನಾನು ಇದನ್ನ ಹೇಳಬೇಕು ಅಂದ್ರೆ ಒಂದ್ 3-4 ಕ್ಲಾಸ್ ತಗೊಳ್ಬೇಕಾಗತ್ತೆ. ಶಂಕರಾಚಾರ್ಯರ ಭಾಷ್ಯ ಮಿನಿಮಮ್ ಒಂದು ಪೇಜಸ್ ಗಟ್ಲೆಗಳು ಹೋಗುತ್ತೆ. ಸರ್ವಧರ್ಮಾನ್ ಪರಿತ್ಯಜ್ಯ ಅಂದ್ರೆ ಏನ್ ಮಾಡ್ಬೇಕು, ಏನ್ ಅರ್ಥ ಮಾಡ್ಬೇಕು ಅಂತ. ಸೊ ಹಾಗಾಗಿ ಅದಕ್ಕೆ ಭಗವದ್ಗೀತೆ ಕೋರ್ಸ್ನೆ ಮಾಡಿದಾಗ ಡೀಟೇಲ್ ಆಗಿ ಹೇಳ್ಬೋದು. ಒಂದು ಮುಖ್ಯವಾಗಿ ಹೇಳೋದಂದ್ರೆ ಸರ್ವಧರ್ಮಾನ್ ಪರಿತ್ಯಜ್ಯ ಅಂತ ಅಂದಾಗ ಮಾಮೇಕಂ ಶರಣಂ ಭಜ ಅಂದಾಗ ಮಾಂ ಏಕಂ, ಏಕಂ ಅಲ್ಲಿ ಬರ್ತಾ ಇರೋದು. ಏಕಂ ಅಂದ್ರೆ ಒಂದು. ಆ ಒಂದು ಯಾವ್ದು ಅಂದ್ರೆ ಇವತ್ತು ನಾವು ತಿಳಿದ್ವಲ್ಲ ಆ ಭಗವಂತ. ನಾವ್ ಯಾವುದೇ ಕೃಷ್ಣ ಈ ರೀತಿ ಇರಲ್ಲ, ಭಗವತ್ ತತ್ವವನ್ನ ಶರಣ ಹೊಂದು, ಶರಣು ಹೊಂದು ಅಂದ್ರೆ ಯಾವ ರೀತಿಯಲ್ಲಿ, ನಾನೇ ಅದು ಅನ್ನುವಂಥ ರೀತಿಯಲ್ಲಿ. ಸರ್ವಧರ್ಮಾನ್ ಅಂತಂದಾಗ ಈ ಧರ್ಮ, ಕರ್ಮ, ಉಪಾಸನೆ ಇದು ಎಲ್ಲಕ್ಕಿಂತ ಮೀರಿದಂತಹ ಜ್ಞಾನದಿಂದ ಶರಣು ಹೊಂದು. ಆಗ ಅಹಂ ತ್ವಾ ಸರ್ವ ಪಾಪೇಭ್ಯೋ ಮಾ ಶುಚಃ, ಆ ರೀತಿಯಲ್ಲಿ ಬಂದು ಎಲ್ಲವೂ ಕೂಡ. ಇದು ಒಂದು ದಿನದಲ್ಲಿ ಹೇಳುವಂಥದ್ದಲ್ಲ, ಒಂದು ಕ್ಷಣದಲ್ಲಿ ಉತ್ತರ ಕೊಡುವಂಥದ್ದಲ್ಲ, ಸೂಕ್ಷ್ಮವಾಗಿ ಹೇಳುವಂಥದ್ದಷ್ಟೇ. ಸೊ ಜ್ಞಾನ ಮಾರ್ಗದ ದೃಷ್ಟಿಯಿಂದ ಧರ್ಮದಿಂದ ಸಿಗದಂತಹ ಚೈತನ್ಯವನ್ನ ತಿಳ್ಕೊಳ್ಳಲಿಕ್ಕೆ, ಏಕರೂಪವಾದಂತಹ ಚೈತನ್ಯವನ್ನ ತಿಳ್ಕೊಳ್ಳಲಿಕ್ಕೆ ಮಾಡುವಂತಹ ಪ್ರಯತ್ನವನ್ನ ಹೇಳಿ ಶಾಸ್ತ್ರಾಧಾರಿತ.
Thank thank you.
ಒಂದು ಪ್ರಶ್ನೆ.
ನಮಸ್ತೆ ಸರ್.
ನಮಸ್ತೆ.
ಇವಾಗ ಭಗವದ್ಗೀತೆಯಲ್ಲಿ ಹೇಳ್ದಾಗೆ, ನನ್ನ ಹೆಸರು ರೂಪಾಲಿ ಅಂತ.
ನಿಮ್ ಹೆಸರು ಹೇಳ್ಬೇಕಮ್ಮ? ಹೆಸರು.
ಇವರು ಹೇಳ್ದ ಹಾಗೆ ನನಗೂ ಅದೇ ಒಂದ್ ಮೇನ್ ಕ್ವಶನ್ ಅದೇ ಇತ್ತು, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅನ್ನೋದು ಒಂದ್ ಕ್ವಶನ್. ಆದ್ರೆ ಇನ್ನೊಂದು ಭಗವದ್ಗೀತೆಯಲ್ಲಿ ಕೆಲವೊಂದ್ ಕಡೆ ಹೇಳಿದಾನೆ, ಜೀವಿ ಸ್ವತಂತ್ರನಲ್ಲ, ಅವನು ಪರಾಧೀನ, ನನ್ನನ್ನೇ ಅವನು ಆಶ್ರಯಿಸ್ಬೇಕು, ನನ್ನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಗಲಾಡುದಿಲ್ಲ ಅಂದಾಗ ಎಷ್ಟು ಲಿಮಿಟೇಷನ್ಸ್ ಬರ್ತದೆ. ನಾವು ಇವಾಗ ಅಷ್ಟು ವ್ಯಾಪಕವಾದ ಆ ಪರತತ್ವವನ್ನು ನಾನೇ ಅಂತ ಅನ್ನೋದು ಯಾವ ಮಟ್ಟಿಗೆ ಸಮಂಜಸ ಆಗ್ತದೆ?
ನನ್ನ ಇದಂದ್ರೆ ಅಂದ್ರೆ ಹಲವಾರು ಕಡೆ ಬರುತ್ತೆ ಭಗವದ್ಗೀತೆಯಲ್ಲಿ ಎಲ್ಲಾ ವರ್ಡು ಅಂತಲ್ಲ, ಬಟ್ ಪರವಾಗಿಲ್ಲ, ಒಂದಷ್ಟು ಮಟ್ಟಕ್ಕೆ ಬಂದಿದೆ ವಿಚಾರ. ಭಗವಂತನ ಒಂದು ಜೀವಿ ಪರತಂತ್ರ, ಜೀವಿ ಯಾವ ಸ್ವತಂತ್ರವೂ ಇಲ್ಲ ಅಂತ ಹೇಳುವಂಥದ್ದು ಭಗವದ್ಗೀತೆಯಲ್ಲಿ ಖಂಡಿತ ಇಲ್ಲ. ಬೇರೆ ಬೇರೆ ಕಡೆ ಒಂದೊಂದ್ ಕಡೆ ಕಂಡಿರುತ್ತೆ, ಭಗವದ್ಗೀತೆಯಲ್ಲಿ ಇಲ್ಲ. ಆದ್ರೆ ನಾನಿವತ್ತು ಹೇಳಿದ ಹಾಗೆ ಜೀವಿ ಪರಮಾತ್ಮನ ಒಂದು ಅಂಶ ಅನ್ನುವಂತಹ ನೇರವಾದ ಪದಗಳಿವೆ. ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನಃ ಅಂತ 15ನೇ ಅಧ್ಯಾಯದಲ್ಲಿ ಬರುತ್ತೆ. ಸೊ ಆ ರೀತಿಯಲ್ಲಿ ಭಗವಂತನ ಅಂಶ ಅನ್ನುವಂಥದ್ದು ಇವತ್ತು ಕೂಡ ನಾನು ಅದನ್ನೇ ಹೇಳಿದ್ದು. ಈ ಈಶ್ವರನಾಗಿ ಜಗತ್ತನ್ನ ನೋಡಿದಾಗ ನಾವ್ ಏನ್ ನೋಡ್ಬೇಕು, what am I to the world ಅಂದಾಗ I am a part of the whole. ನಾನು ಈ ಒಂದು ದೊಡ್ಡದಾದಂತಹ ವಿಶಾಲವಾದಂತಹ ಜಗತ್ತಿನ ಒಂದು ಭಾಗ, ಒಂದು ಅಂಶ, ದೇಹೇಂದ್ರಿಯ ಮನೋಬುದ್ಧಿಗಳ ರೂಪದಿಂದ. ಆದ್ರೆ ನಾನೇ ಭಗವಂತ ಅಂತ ಅನ್ಕೊಳ್ಳುವಾಗ ಅಲ್ಲಿ ಭಗವಂತನ ಚೈತನ್ಯ ಮತ್ತು ನನ್ನ ಚೈತನ್ಯ ಅಂತ ಅನ್ನುವಾಗ ಏಕ ಚೈತನ್ಯದ ದೃಷ್ಟಿಯಿಂದ ಅದು. ಇದನ್ನೇ ನಾವು ಜೀವಾತ್ಮ ಪರಮಾತ್ಮ ಐಕ್ಯ ಅಂತ ನಾವು ಹಿಂದಿನ ಹಲವಾರು ಕ್ಲಾಸ್ಗಳಲ್ಲಿ ತಗೊಂಡಾಗ ನಾವು ನೋಡಿದ್ವಿ. ಅದು ಈ ಒಂದು ಧರ್ಮದ ವಿಚಾರದಲ್ಲಿ ಬಂದಾಗ ಈ ಪ್ರಶ್ನೆಗೆ out of the scope of the course ಅನ್ಸುತ್ತೆ. ಪರ್ಸನಲ್ ಆಗಿ ಯಾವಾಗ್ಲಾದ್ರು ಮಾತಾಡ್ಬೋದು ಅಥವಾ ಮುಂದಿನ ಕೋರ್ಸ್ಗಳಲ್ಲಿ ಖಂಡಿತವಾಗ್ಲೂ ಆ ಹಿಂದೆ ತಗೊಂಡಿದೆ. ಮುಖ್ಯವಾಗಿ ಜೀವಾತ್ಮ ಪರಮಾತ್ಮ ಹೇಗೆ ಎರಡು ಒಂದೇ, ಯಾವ ರೀತಿಯಲ್ಲಿ ಭೇದ ಇದೆ, ಯಾವ ರೀತಿಯಲ್ಲಿ ಅಂಶ ಇದೆ, ಯಾವ ರೀತಿಯಲ್ಲಿ ಯಾವ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಐಕ್ಯ ಇದೆ ಅನ್ನೋದನ್ನ ತಿಳ್ಕೊಳ್ಳೋದೇ ಜೀವಾತ್ಮ ಪರಮಾತ್ಮ ಐಕ್ಯ ಅಂತ ತಿಳಿಸ್ಕೊಡುವಂಥದ್ದು Vedanta ದ ವಿಚಾರ. ಧರ್ಮದ ವಿಚಾರದಲ್ಲಿ ಸೂಕ್ಷ್ಮವಾಗಿ ಬರುತ್ತೆ ಹೊರತು ಅದನ್ನೇ ಮುಖ್ಯವಾಗಿ ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಅದನ್ನ ಹೆಚ್ಚು ತಗೊಂಡಿಲ್ಲ. ಸೊ ಹಾಗಾಗಿ ಅದೇ ತುಂಬಾ ಒಳ್ಳೊಳ್ಳೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ.
ಸರ್, ಸಮಯ ಆಗಿದೆ.
ಇವತ್ತು ಅರ್ಥ ಮಾಡ್ಕೊಂಡ ಹಾಗೆ ಭಗವಂತ is nowhere ಅಲ್ಲ, now here. ಭಗವಂತ is only there, ಇನ್ನೇನೂ ಇಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ನಮ್ಮ ಆಚಾರದಲ್ಲಿ, ನಮ್ಮ ವಿಚಾರದಲ್ಲಿ, ನಮ್ಮ ಸಾಹಿತ್ಯದಲ್ಲಿ, ನಮ್ಮ ಪ್ರತಿನಿತ್ಯದ ಆಚರಣೆಯಲ್ಲಿ, ನಾವು ಮಾಡುವಂತಹ ಪ್ರತಿಯೊಂದು ಕ್ರಿಯೆ, ದಿನನಿತ್ಯದ ಪ್ರಕ್ರಿಯೆಯಲ್ಲಿ ಆ ಭಗವತ್ ತತ್ವವನ್ನ ಇನಿಷಿಯಲ್ ಡೇಸ್ಗಳಲ್ಲಿ ಬಿಲೀಫ್ ಬೇಸ್ಡ್ ಆಗಾದ್ರೂ ಪರವಾಗಿಲ್ಲ, ಆಚರಣೆಗೆ ತಂದಾಗ ಅದು ಧರ್ಮ ಆಗತ್ತೆ. ಅದನ್ನ ಅರ್ಥ ಮಾಡ್ಕೊಂಡಾಗ ಋತ ಆಗತ್ತೆ. ಆ ಋತವನ್ನ ಅರ್ಥ ಮಾಡ್ಕೊಂಡು ಧರ್ಮದನ್ನ ಮೂಲಕ ಹೋದಾಗ ಆ ಪರಮ ಸತ್ಯದ ಒಂದು ಸಾಕ್ಷಾತ್ಕಾರ ಆಗತ್ತೆ. ಆ ಸತ್ಯ ಸಾಕ್ಷಾತ್ಕಾರದ ಕಡೆಗೆ ಎಲ್ಲರೂ ನಡೆಯೋಣ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸ್ ಮುಗಿಸೋಣ.